ರಾಜಣ್ಣ ರಾಜೀನಾಮೆಯನ್ನ ರಾಜ್ಯಪಾಲರು ಅಂಗೀಕರಿಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಸಿಎಂ ರವಾನಿಸಿರುವಂತಹ ಪತ್ರ ಇದೀಗ ರಾಜೀನಾಮೆಯನ್ನ ಅಂಗೀಕರಿಸಿದ್ದಾರೆ ರಾಜ್ಯಪಾಲರು. ರಾಜ್ಯಪಾಲ ಗೆಹ್ಲೋಟ್ ರಾಜೀನಾಮೆಯನ್ನ ಅಂಗೀಕಾರ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅಲ್ಲಿಗೆ ಕಂಪ್ಲೀಟ್ ಪ್ರೊಸೀಜರ್ ಕಂಪ್ಲೀಟ್ ಆಯ್ತು ಅಂತ ರಾಜ್ಯಪಾಲರು ಕೂಡ ರಾಜಣ್ಣ ರಾಜೀನಾಮೆಯನ್ನ ಅಂಗೀಕರಿಸಿದ್ದಾರೆ. ಸಿಎಂ ಜೊತೆಗಿನ ಮಾತುಕತೆ ನಂತರದಲ್ಲಿ ಇದೀಗ ರಾಜ್ಯಪಾಲರಿಗೆ ರಾಜೀನಾಮೆ ಪತ್ರವನ್ನ ರವಾನಿಸಲಾಗಿತ್ತು. ಇದೀಗ ಅವರು ಕೂಡ ಅಂಗೀಕಾರವನ್ನ ಮಾಡಿದ್ದಾರೆ. ಅಲ್ಲಿಗೆ
ಸೊ ಇಲ್ಲಿವರೆಗೂ ಕೂಡ ಸಹಕಾರಿ ಸಚಿವರಾಗಿದ್ದಂತಹ KN Rajanna ಅವರು ಕೆಲವೇ ಕೆಲವು ಗಂಟೆಗಳಲ್ಲಿ ಮಾಜಿ ಆಗೋದು.
ಹೌದು,
ಈಗ ಮಾಜಿ ಸಚಿವರಾಗಿರುವಂತಹ KN Rajanna ಅವರು ಈಗ ಸೊ ಅವರ ನಡೆ, ಮುಂದಿನ ಒಂದು ಹೆಜ್ಜೆ ಏನಿರುತ್ತೆ ಅನ್ನುವಂಥದ್ದು ಕುತೂಹಲ. ಸಹಜವಾಗಿ ತಮ್ಮ ಸಂಪುಟದ ಸಹೋದ್ಯೋಗಿಗಳು ಹಿಂದೆ ತಾವೇನು ಸಂಪುಟದಲ್ಲಿ ಇದ್ರು, ಸೊ ಆಗಿದ್ದಂತಹ ಸಹೋದ್ಯೋಗಿಗಳನ್ನ ಭೇಟಿ ಆಗ್ತಾ ಇದ್ದಾರೆ. ಪರಮೇಶ್ವರ್ ಅವರನ್ನ ಭೇಟಿ ಆಗೋದು, ಸತೀಶ್ ಜಾರಕಿಹೊಳಿ ಅವರನ್ನ ಭೇಟಿ ಆಗುವಂಥದ್ದು, ಇದೆಲ್ಲವೂ ಕೂಡ ಈಗ ರಾಜಣ್ಣ ಅವರು ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಈಗ ನೆಕ್ಸ್ಟ್ ಏನು ಮಾಡ್ತಾರೆ KN Rajanna ಅವರ ನಡೆ ಏನಿರುತ್ತೆ, ಅಥವಾ ಈಗ ಸದನದಲ್ಲಿ ಅವರು ಸ್ಟೇಟ್ಮೆಂಟ್ ಏನು ಕೊಡ್ಲಿಲ್ಲ, ಇದ್ರ ಬಗ್ಗೆ ನಾನು ಮಾತಾಡಲ್ಲ, CM ಹೇಳ್ತಾರೆ ಆಮೇಲೆ ನೋಡೋಣ ಅಂತ ಹೇಳಿ. ಈಗ ಮಾಧ್ಯಮಗಳ ಮುಂದೆ ಅವರು ಏನು ಹೇಳ್ತಾರೆ, ತಮ್ಮ ರಾಜೀನಾಮೆಗೆ ಏನು ಕಾರಣವನ್ನ ಕೊಡ್ತಾರೆ ಅನ್ನುವಂಥದ್ದು ಬಹಳ ಕುತೂಹಲ.
ಎಸ್,
ಹೈಕಮಾಂಡ್ ಹೇಳ್ತು ಅನ್ನುವಂಥದ್ದಕ್ಕೆ ನಾನು ರಾಜೀನಾಮೆಯನ್ನ ಕೊಟ್ಟೆ ಅನ್ನುವಂಥ ಒಂದು ವಿಚಾರನೋ, ಅಥವಾ ಪಕ್ಷದ ಕೆಲಸ ಇದೆ ಹಾಗಾಗಿ ನಾನು ರಾಜೀನಾಮೆ ಕೊಟ್ಟೆ ಅನ್ನುವಂಥದ್ದು, ಅಥವಾ ಏನು ಕಾರಣಗಳನ್ನು ಕೊಡ್ತಾರೆ KN Rajanna ಅವರು ಅನ್ನುವಂಥದ್ದು ಬಹಳ ಪ್ರಮುಖವಾಗುತ್ತೆ. ಜೊತೆಗೆ CM Siddaramaiah ಅವರು ಈಗ ಇದಕ್ಕೆ ಏನು ಹೇಳ್ತಾರೆ, KN Rajanna ಅವರ ರಾಜೀನಾಮೆ ಬಗ್ಗೆ ಅವರ ರಿಯಾಕ್ಷನ್ ಏನಿರುತ್ತೆ ಅನ್ನುವಂಥದ್ದನ್ನು ಕೂಡ ನಾವೀಗ ವೆಯ್ಟ್ ಮಾಡ್ತಾ ಇದೀವಿ ಚೈತ್ರ.
ಹೌದು. ಇಲ್ಲಿ ಒಂದು ವೇಳೆ ಇವ್ರು ಕೊಟ್ಟಿರುವಂತ ಹೇಳಿಕೆಯೇ ಕಾರಣ ಆಗಿದ್ದಲ್ಲಿ ಆ ಹೇಳಿಕೆ ಮೇಲೆ ಇವ್ರು ಹೇಗೆ ನಿಂತ್ಕೊಳ್ತಾರೆ ರಾಜೀನಾಮೆ ಕೊಟ್ಟ ನಂತರದಲ್ಲಿ ಅನ್ನೋದು ಕೂಡ ಪ್ರಶ್ನೆಯಾಗಿ ಇರುತ್ತೆ.
ಕರೆಕ್ಟ್.
ತಾನು ಸತ್ಯವನ್ನೇ ಮಾತನಾಡ್ತೀನಿ, ಸರಿಯಾಗಿ ಮಾತನಾಡ್ತೀನಿ ಅಂತ ಕಟುವಾಗಿ ಪ್ರತಿಯೊಂದು ವಿಚಾರಗಳನ್ನ ಟೀಕಿಸ್ತಾ ಇದ್ದಂತ ರಾಜಣ್ಣ ಒಂದು ವೇಳೆ ರಾಜೀನಾಮೆಗೆ ಅವ್ರು ಕೊಟ್ಟಿರುವಂತ ಹೇಳಿಕೆಗಳೇ ಪ್ರಮುಖ ಕಾರಣವಾಗಿದ್ದಾದ್ರೆ, ಸೊ ಮೇಲ್ನೋಟಕ್ಕೆ ಹೈಕಮಾಂಡ್ ಕರೆ ಬಂದಿರೋದು, ಸಿಎಂ ಸಿದ್ದರಾಮಯ್ಯನವರಿಗೆ ಬಂದಿರುವಂತ ಸೂಚನೆ, ಇವುಗಳನ್ನೆಲ್ಲ ನೋಡಿದಾಗ ಇದು ಆಗಿರ್ಬೋದು ಅಂತ. ಒಂದು ವೇಳೆ ಇದೇ ಕಾರಣ ಆದ್ರೆ ಅದನ್ನ ಹೇಗೆ ರಾಜಣ್ಣ ಸಮರ್ಥಿಸ್ಕೊಳ್ತಾರೆ? ಹೌದಾ, ತಾವು ಕೊಟ್ಟಿರುವಂತಹ ಹೇಳಿಕೆ ಸತ್ಯದ ಮಾತುಗಳೇ ಮುಳುವಾಯಿತು ಅನ್ನೋದನ್ನ ಅವ್ರು ಹೇಗೆ ಅದನ್ನ ಸಮರ್ಥಿಸ್ಕೊಳ್ತಾರೆ ಅನ್ನೋದು ಮುಂದಿರುವಂತಹ ಪ್ರಶ್ನೆ. ಪುತ್ರನಿಗೂ ಕೂಡ ಬೇಸರ ಆಗಿದೆ. ಒಂದ್ ಸುತ್ತಿನ ಮಾತುಕತೆ ಎಲ್ಲ ಆಯ್ತು, ಪರಮೇಶ್ವರ್ ಅವ್ರ ಜೊತೆಯೂ ಕೂಡ ಮಾತನಾಡಿದ್ರು. ಯಾವಾಗ ಹೌದು ರಾಜೀನಾಮೆಯನ್ನ ಕೊಡ್ಲೇಬೇಕಾದಂತ ಸ್ಥಿತಿ ಇದೆ ಅನ್ನೋದು ಅವರ ಪುತ್ರನಿಗೂ ಕೂಡ ಅರಿವಾಯಿತು. ಆಗ ಅವರು ಕೂಡ ಬೇಸರದಿಂದ ಹೊರ ನಡೆದಿದ್ದಾರೆ. ಅಲ್ಲಿಗೆ ಒಂದು ಸಚಿವರು ಮಾಜಿ ಆದ್ರು, ಮಾಜಿ ಸಚಿವರು.
ಎಸ್ ಎಸ್
ಸೊ ಇದ್ರ ಬೆನ್ನಿಗೆ ಇನ್ನೇನೇನಾಗುತ್ತೆ ಅಂತ ಸಚಿವ ಸತೀಶ್ ಜಾರಕಿಹೊಳಿ ಅವರನ್ನ ಭೇಟಿಯಾಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಪುತ್ರನ ಜೊತೆಗೆ ಹೋಗಿ ಅವರನ್ನ ಭೇಟಿಯಾಗಿದ್ದಾರೆ ಅಂತ. ಸೊ ಉಳಿದಂತ ಸಚಿವರುಗಳು ಕೂಡ ಹೇಗೆ ಇದಕ್ಕೆ ಕೈಗೂಡಿಸ್ತಾರೆ, ಅವರ ಪ್ರತಿಕ್ರಿಯೆ ಏನಾಗಿರುತ್ತೆ? ಸೊ ಮುಂದಿನ ದಿನಗಳಲ್ಲಿ ರಾಜ್ಯ ಕಾಂಗ್ರೆಸ್ನಲ್ಲಿ ಇನ್ನೆಷ್ಟು ಜನ ಸಚಿವರು ರಾಜೀನಾಮೆಯನ್ನ ಕೊಟ್ಟು ತೆರಳುವಂತ ಸಾಧ್ಯತೆಗಳಿದೆ, ಇವೆಲ್ಲವೂ ಕೂಡ ತಳ್ಳಿ ಹಾಕುವಂತಿಲ್ಲ.
ನಿಜ,
ಬಹುಶಃ ಮುಂದಿನ ದಿನಗಳಲ್ಲಿ ಇನ್ನೂ ಬೆಳವಣಿಗೆಗಳಾಗುತ್ತೆ ಅಂತ.
ಖಂಡಿತ. ಎಕ್ಸಾಕ್ಟ್ಲಿ ಚೈತ್ರ, ಯಾಕಂದ್ರೆ ಇದನ್ನ ಪಕ್ಷ ಈಗ ಯಾವ ರೀತಿ ಇದು ಖಂಡಿತವಾಗ್ಲೂ ಒಂದ್ ರೀತಿ ಡ್ಯಾಮೇಜ್ ಆದಂಗೆನೆ. ಈಗ ವಿಪಕ್ಷಗಳಿಗೆ ಅಸ್ತ್ರ ಸಿಕ್ಕಿದೆ, ಹಿಂಗೆ ಏಕಾಏಕಿ ಒಬ್ಬ ಹಿರಿಯ ಸಚಿವರನ್ನ ನೋಡಿ ಅವ್ರು ನಿಜ ಹೇಳಿದ್ದಕ್ಕೆ ಅಥವಾ ಹಿಂಗೆ ಹೇಳ್ಬಿಟ್ರು ಅಂದ ತಕ್ಷಣ ಹೈಕಮಾಂಡ್ ಹೇಳಿ ಇವರನ್ನ ತೆಗೆಸ್ಬಿಡ್ತು ಅನ್ನುವಂಥದ್ದು ಆ ಒಂದು ಅಪಪ್ರಚಾರ ಅಥವಾ ಆ ಒಂದು ಅಪಚಾರ ಕಾಂಗ್ರೆಸ್ ಪಕ್ಷಕ್ಕೆ ಬರದೇ ಇರೋ ನಿಟ್ಟಿನಲ್ಲಿ ಇದನ್ನು ಹೇಗೆ ಹ್ಯಾಂಡಲ್ ಮಾಡ್ತಾರೆ ಅಂತೇಳಿ, ಬಹುಶಃ ಅದಕ್ಕೋಸ್ಕರನೇ ಇನ್ನೂ ಒಂದು ಐದಾರು ಜನ ಸಚಿವರ ರಾಜೀನಾಮೆ ಆಗಬಹುದು ಅಂತೇಳಿ ಇದನ್ನ ಒಂದು ರೀತಿ ಕ್ಯಾಬಿನೆಟ್ ರೀಶಫಲ್ ಅನ್ನೋ ಹೆಸರು ಕೊಡೋದಕ್ಕೆ, ನಾವು ಹೇಗೂ ಕ್ಯಾಬಿನೆಟ್ ಅನ್ನ ರೀಶಫಲ್ ಮಾಡ್ತಾ ಇದ್ವಿ, ಹಾಗಾಗಿ ರಾಜಣ್ಣ ಅವರು ರಾಜೀನಾಮೆ ಕೊಟ್ಟಿದ್ದಾರೆ. ರಾಜಣ್ಣ ಅವರ ಬೆನ್ನಲ್ಲೇ ಇನ್ನೊಂದಿಷ್ಟು ಜನ ಬೇರೆ ಬೇರೆ ಸಚಿವರುಗಳು ಕೂಡ ರಾಜೀನಾಮೆ ಕೊಡ್ತಾರೆ.